Prabhas ಯಾರೂ ಕೇಳಿಲ್ಲ ಹೆಸರ ದಕ್ಷಿಣ ಭಾರತದಲ್ಲಿ ದೊಡ್ಡ ನಟ Prabhas ರವರು ಮತ್ತೊಂದು ಚಿತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ, ಕಲ್ಕಿ. ಕಳೆದ ಹಲವು ವರ್ಷಗಳಿಂದ ಚರ್ಚೆ ನಡೀತಾನೆ ಇದೆ. ಆ ಕಲ್ಕಿಯಲ್ಲಿ Prabhas ಅವರು ಹೀರೋ ಆಗಿದ್ದು ಒಳ್ಳೆಯ ನಟನೆಯನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೂನ್ 27ಕ್ಕೆ ಇದನ್ನು ವಿಶ್ವದಾದ್ಯಂತ, ಅಂದರೆ ವಿಶ್ವದ ಎಲ್ಲ ಕಡೆ ಇದನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಇಲ್ಲಿಯ ಸಹ ಕಲಾವಿದರಿಗೆ 250 ಕೋಟಿಗೂ ಮಿಕ್ಕಿ ಇವರು ಸಂಬಳ ಪೇ ಮಾಡಿದ್ದಾರೆ, ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ Prabhas ರು 150 ಕೋಟಿ ರೂಪಾಯಿಗಳನ್ನು ಪಡೆದಿದ್ದಾರೆ ಅಂತೇಳಿ ಕೇಳಿ ಬರ್ತಾ ಇದೆ. ಅದರೊಂದಿಗೆ ಈ ಚಿತ್ರದ ನಟಿ ಅಥವಾ ನಾಯಕಿ ದಿಶಾರಿಗೆ 5 ಕೋಟಿವರೆಗೆ ಹಣ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಒಟ್ಟಲ್ಲಿ ದೊಡ್ಡ ಖರ್ಚಿನ ದೊಡ್ಡ ಮೊತ್ತದ ಈ ಕಲ್ಕಿಯನ್ನು ನೋಡಲು ಈ ದೇಶ ಇಡೀ ಆತುರದಿಂದ ನಿಂತಿದೆ ಅಂತ ಹೇಳಲಾಗ್ತಾ ಇದೆ. IPL 2024ರ ಪ್ಲೇ ಆಫ್ಗೆ ರಾಜಸ್ಥಾನ್ ರಾಯಲ್ಸ್ ಸೆಲೆಕ್ಟ್ ಆಗಿ ಹೋಗಿಬಿಟ್ಟಿದೆ. ಈಗ ಎಲ್ಲರೂ ಕುತೂಹಲ ನೋಡ್ತಾ ಇದ್ದಂಥದ್ದು ಗೇಮ್ ಮತ್ತು ಅದರ ಸುಖವನ್ನು ಅನುಭವಿಸಿದಂಥ ಈ ರಾಜಸ್ಥಾನ್ ರಾಯಲ್ಸ್ ತನ್ನ ಈ ಒಂದು ಲಖನೌ ಸೂಪರ್ ಜೈಂಟ್ಸ್ ವಿರುದ್ಧ 7 ವಿಕೆಟ್ಗಳ ಗೆಲುವನ್ನು ಸಾಧಿಸಿ ಈ ಒಂದು ಪ್ಲೇ ಆಫ್ ಒಂದು ಹಂತಕ್ಕೆ ಬಂದು ನಿಲ್ತದೆ. ಇದರಲ್ಲೇ ಸಂಜು ಸ್ಯಾಮ್ಸನ್ ಮತ್ತು ಧ್ರುವ ಜುರೇಲ್ ಇವರ ಆಟ ಅಮೋಘವಾಗಿದ್ದು, ಇವರು ಅರ್ಧ ಶತಕಗಳನ್ನು ಗಳಿಸಿ 61 ಚೆಂಡುಗಳಲ್ಲಿ 62 ಚೆಂಡುಗಳಲ್ಲಿ 121 ರನ್ ಗಳಿಸಿದರು ಅಂತ ಹೇಳಲಾಗ್ತಾ ಇದೆ. 9 ಮ್ಯಾಚ್ಗಳಲ್ಲಿ 9 ಪಂದ್ಯಗಳಲ್ಲಿ 8 ಪಂದ್ಯಗಳು ಗೆದ್ದಂಥ ರಾಜಸ್ಥಾನ್ ರಾಯಲ್ಸ್ರು ಇವತ್ತು ಈ ಒಂದು IPL ಪಂದ್ಯಾವಳಿಯಲ್ಲಿ ಅತ್ಯಂತ ಉನ್ನತ ಸ್ಥಾನಕ್ಕೆ ಬಂದು ನಿಂತಿದ್ದಾರೆ ಅಂತ ಹೇಳಲಾಗ್ತದೆ. ಅದೇನೋ ಆಗಲಿ, ರಾಜಸ್ಥಾನ್ ರಾಯಲ್ಸ್ ವಿಶೇಷವಾಗಿ ನಮ್ಮ ಮೊದಲಿನಿಂದಲೂ ಈ IPLನಲ್ಲಿ ವಿಶೇಷವಾದ ಸಾಧನೆಯನ್ನು ಮಾಡ್ತಾ ಬಂದಿದೆ ಅನ್ನೋದು ಅಷ್ಟೇ ಗಮನಾರ್ಹವಾಗಿದೆ.